ಶಿವಾಚಾರ್ಯ ಶಿಖಾಮಣಿ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮ ಆಸಭೂತಲೆ. ಲಕ್ಷ್ಮೀಂ ತಿಲಾತುಲ್ಯತಾ ಮಿಥಲಾನಪೇಕ್ಷಂ ಅಂಘ್ರಿದ್ವಯಂ ನಿಗಮಶಾಕೆ ಶಿಖಾ ಪ್ರಬಾಲಂ ಐರಂಬ ಮಂಬುರ ಡಂಬುರಃ ಚೌರ್ಯ ನಿಗ್ರಂ ವಿಘ್ನಾತ್ರಿಭೇದಂ ಶತದಾರೋ ದುರಂಧರುಂದಂ. ಪ್ರಾತಸ್ಮರಣೀಯ ರೇಣುಕಾದಿ ಪಂಚಾಚಾರ್ಯರನ್ನು ಎನ್ನ ಮನದಲ್ಲಿ ನೆನೆದು ಎನ್ನ ಆರಾಧ್ಯ ದೈವ ಶ್ರೀಶೈಲದ ಪೀಠದ jagadguru Channasiddarama Panditaradhya Shivacharya ಭಗವತ್ಪಾದಂಗಳವರ ಅನಂತ ಅಡಿದಾವರೆಯಲ್ಲಿ ಶಿರಸಾಷ್ಟಾಂಗ ನಮನಗಳನ್ನು ತಿಳಿಸುತ್ತಾ, ಈ ವೈದಿಕ ಸಂಸ್ಕಾರ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತಗೊಂಡಿರುವಂತಹ ಜಮಖಂಡಿಯ ಶ್ರೀಗಳವರಲ್ಲಿ, ಬನ್ನಟ್ಟಿಯ ಶ್ರೀಗಳವರಲ್ಲಿ, ನೂಲಿನ ಶ್ರೀಗಳವರಲ್ಲಿ ಅನಂತ ಭಕ್ತಿ ನಮನಗಳನ್ನು ತಿಳಿಸಿ, ಒಂದು ತಿಂಗಳ ಪರ್ಯಂತರೇ ನಮ್ಮ ಜೊತೆ ವೇದಾಧ್ಯಯನವನ್ನು ಮಾಡಿರುವಂತಹ ನಮ್ಮ ಅಭಿಷೇಕ್ ದೇವರವರೇ, ಮುರುಳಾರಾಧ್ಯ ದೇವರವರಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ವಿಶೇಷತ ಆಹ್ವಾನಿತರಾಗಿರ್ತಕ್ಕಂಥ ಅವರಿಗೆ ನಮಸ್ಕರಿಸಿ, ನನಗೆ ನಿಮ್ಮೆಲ್ಲರಿಗೆ ವಿದ್ಯೆಯನ್ನು ನಮ್ಮ ಗುರುಗಳ ಪಾದಕ್ಕೆ ನಮನಿದು, ಸಾಧಕಿಯರಿಗೆ ಪಾಠವನ್ನು ಉಣಬಡಿಸಿರುವಂತಹ ಶೀಲಾ ಮಾತವರಿಯ ಶೀಲಾ ಮಾತವರಿಯಲ್ಲಿ ಎನ್ನ ಪ್ರಣಾಮಗಳನ್ನು ಸಮರ್ಪಿಸಿ, ಮುಂದೆ ಮುಂದೆ ಕುಳಿತಿರುವಂತಹ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ತಾಯಂದಿರೇ, ಎಲ್ಲರಿಗೂ ನಮಸ್ಕರಿಸಿ, ಇವತ್ತಿನ ನನಗೆ ಎರಡು ಮಾತುಗಳನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ವೈದಿಕ ಸಂಸ್ಕಾರ ಶಿಬಿರ ಅಂದ್ರೆ ಏನಂದ್ರೆ, ಸಂಸ್ಕಾರ ಅಂದ್ರೆ ಏನ್ ಗೊತ್ತೇನೆ ಯಾರಿಗೇನ? ಸಂಸ್ಕಾರ ಅಂದ್ರೆ ನಮ್ಮ ಬದುಕಿಗೆ ಒಂದು ಆಕಾರ ಕೊಡುವುದೇ ಸಂಸ್ಕಾರ ಅಂತ ಹೇಳ್ತಾರೆ. ಸಂಸ್ಕಾರ ಎಷ್ಟು ತರ ಇದೆ ಗೊತ್ತೇ ಯಾರಿಗೇನ? ಎರಡು ವಿಧ ಸಂಸ್ಕಾರಗಳಿರ್ತಾವ. ಒಂದು ಕ್ರಿಯಾ ಯೋಗ್ಯತಾ ಜನಕ ಸಂಸ್ಕಾರ, ಆದರೆ ಮತ್ತೊಂದು ದುರಿತ ಉತ್ಪನ್ನ ನಾಶಕ ಸಂಸ್ಕಾರ ಅಂತ ಕರೆಯಲ್ಪಡುತ್ತದೆ. ಒಂದನೇದು ಕ್ರಿಯಾ ಯೋಗ್ಯತಾ ಜನಕ ಸಂಸ್ಕಾರ ಅಂದ್ರೆ ಏನಂತ ಕೇಳಿದ್ರೆ, ಕ್ರಿಯಾ ಅಂದ್ರೆ ಏನು? ಕೆಲಸ. ಯೋಗ್ಯ ಅಂದ್ರೆ ಏನು? ಕ್ರಿಯಾ ಯೋಗ್ಯತಾ ಜನಕ ಸಂಸ್ಕಾರ ಅಂದ್ರೆ ನಾವು ಮಾಡುವಂತ ಕೆಲಸಗಳಲ್ಲಿ ಸಂಸ್ಕಾರ ಕಾಣುವುದನ್ನೇ ಕ್ರಿಯಾ ಯೋಗ್ಯತಾ ಜನಕ ಸಂಸ್ಕಾರ ಅಂತ ಕರೆಯುತ್ತಾರೆ. ನೀವು ಗುರುಗಳಿಗೆ ನಮಸ್ಕಾರ ಮಾಡುವುದು ಅದು ಒಂದು ತರ ಸಂಸ್ಕಾರ.
ವಿಭೂತಿ ಧರಿಸ್ಕೊಳ್ಳೋದು ಒಂದು ಸಂಸ್ಕಾರ, ಪೂಜೆ ಮಾಡ್ಕೊಳ್ಳೋದು, ಇಂಥ ಸಂಸ್ಕಾರ ಹಲವಾರು ಸಂಸ್ಕಾರಗಳನ್ನು ಈ ಪಾಠಶಾಲೆಯಲ್ಲಿ ಕಲ್ತಿದ್ದೀರಿ. ನೀವೆಲ್ಲ ನಾವು ಕಲ್ತೀವಿ. ನೀವು ಒಂದ್ ತಿಂಗಳ ಕಲ್ತೀರಿ, ನಾವು ಒಂದ್ ಮೂರು ವರ್ಷದಾಗ ಕಲ್ತೀವಿ ಅಷ್ಟೇ. ನಿಮ್ಗೆ ನಮ್ಗೆ ವ್ಯತ್ಯಾಸ. ನೀವು ಏನ್ ಕೆಲಸ ಮಾಡ್ಬೇಕಾದ್ರೂ ನಿಮ್ಗೆ ಅತ್ಯಂತ ಮುಖ್ಯವಾಗಿ ಏನಿರ್ಬೇಕಂದ್ರೆ ನಂಬಿಕೆ ಇರ್ಬೇಕು. ನಂಬಿಕೆ ಇಲ್ಲದ್ರೆ ಏನ್ ಕೆಲಸ ಆಗೋದಿಲ್ಲ. ನಾವು ಮಾಡ್ತೀವಂತ ನಂಬಿಕೆ ಧೈರ್ಯ ಇತ್ತಂದ್ರೆ ನಾವ್ ಮಾಡಿದ ಕೆಲಸ ಎಲ್ಲ ಸಕ್ಸಸ್ ಆಗ್ತವೆ. ಅದಕ್ಕೆಲ್ಲ ಒಂದು ಮಾತಿದೆ, ಧೈರ್ಯ ಲಕ್ಷ್ಮಿ ಒಬ್ಬಳಿದ್ದರೆ ಅಷ್ಟಲಕ್ಷ್ಮಿಯಲ್ಲಿ ಉಳಿದ ಏಳು ಲಕ್ಷ್ಮಿಯರು ನಮ್ಮಿಂದ ಇರುತ್ತಾರೆ ಎಂಬ ಮಾತಿದೆ. ಆಗ ಧೈರ್ಯ, ನಂಬಿಕೆ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರಬೇಕು. ಯೇಸು ಕ್ರಿಸ್ತವರು ಅವರು ಮಾಡಿದ ಸಾಧನೆಗಳು, ಬೋಧನೆಗಳಲ್ಲಿ ಕೂಡ ಮುಖ್ಯಾಂಶವೇನಂತ ಕೇಳಿದ್ರೆ ಅದು ನಂಬಿಕೆ ಐತೆ. ಅವ್ರ ನಂಬಿಕೆಯಿಂದನೇ ಅಷ್ಟೆಲ್ಲ ಸಾಧನೆಗಳು ಮತ್ತು ಬೋಧನೆಗಳು ಮಾಡ್ಯಾರ. ನೀವೆಲ್ಲರೂ ಒಂದ್ ತಿಂಗಳ ಶಿಬಿರವನ್ನು ಪೂರೈಸಿದರೆ ನಿಮ್ ನಿಮ್ಮ ಊರಿಗೆ ನಾಳೆ ಹೋಗ್ತಿದ್ದೀರಿ. ಎಲ್ಲರೂ ಹೋಗ್ರಿ. ಏನು ಹೋದ್ರು ಗುರುಗಳು ಮರಿಬಾರ್ದು, ಯಾರು ಎಂದು ಅನ್ನ ನೀಡಿದವರು, ವಿದ್ಯೆ ಕೊಟ್ಟವ್ರನ್ನು ಯಾರು ಎಂದು ಮರಿಬಾರ್ದು. ನಾವು ಈ ಪಾಠಶಾಲೆಗೆ ಬಂದು ಮೂರು ವರ್ಷ ಆಯ್ತು. ಇಲ್ಲಿ ಬಂದ ನಮ್ಗೆ ಇವ್ರ ಭಾಷೆನೇ ಅರ್ಥ ಆಗ್ತಿದ್ದಿಲ್ಲ. ಈಗೆಲ್ಲ ಅರ್ಥ ಆಗಲ್ಲ, ಸುಮ್ನೆ ಹಂಗೆ ಹೊಂಟಿವ್ರಿ ಅಷ್ಟೇ. ಇಲ್ಲಿ ಬಂದು ಕನ್ನಡ ಕಲ್ತೀವಿ, ಓದೋದ್ ಕಲ್ತೀವಿ. ಎಕಡೋ ರಾಜ್ಯ ಬಿಟ್ಟು ರಾಜ್ಯಕ್ಕೆ ಬಂದೀವಿ ನಾವೆಲ್ಲ, ನಾವೇ ಕಲ್ತೀವಿ. ಕನ್ನಡ ಬರ್ಲಾರ್ದವ್ರು ಆಂಧ್ರ ತೆಲುಗುದವ್ರು ನಾವೇ ಕಲ್ತೀವಿ ರೀ. ನಮ್ಗಿನ್ ಜಾಸ್ತಿ ನೀವು ಕಲಿಯಾಕ ನಿಮ್ಗೆ ಬಹಳ ಅವಕಾಶ ಇದೆ. ಯಾಕಂದ್ರೆ ಕನ್ನಡ ಬರ್ತೈತೆ, ಓದಕ್ ಬರ್ತೈತೆ. ಈ ಕನ್ನಡಿಗರ ಮಧ್ಯದಾಗ ನೀವು ಬೆಳೆದಿರಿ. ಆದ್ರೂ ನೀವು ಇನ್ನ ನಮ್ಗಿನ್ ಜಾಸ್ತಿ ಕಲಿಬೋದು. ನಾವಿನ್ನ ಏನು ಕನ್ನಡ ಬರೋದಿಲ್ಲ, ಏನಿಲ್ಲ, ನಾವ್ ಇಷ್ಟು ಕಲ್ತೇವಿ. ನೀವು ಕನ್ನಡ ಬಂದ್ರೆ ನೀವೆಷ್ಟು ಕಲ್ತಿರಿ ಯೋಚನೆ ಮಾಡಿ ಅಭ್ಯಾಸ ಮಾಡಿರಿ. ನಿಮ್ಗೆಲ್ಲರಿಗೆ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರು ಮತ್ತು ಶ್ರೀಶೈಲ ಪೀಠದ ಜಗದ್ಗುರುಗಳವರು ಅನಂತ ಮಂಗಳಾಶೀರ್ವಾದ ನಿಮ್ಮ ಮೇಲಂತ ಇರಲಂತೆ ಬಯಸಿ, ನಾವು ನಮ್ಮ ಗ್ರಾಮದಲ್ಲಿರುವಾಗ ಸ್ವಾಮಿಗಳಂದ್ರೆ ನಮ್ಗೆ ಗೊತ್ತಿದ್ದಿಲ್ಲ. ನಮ್ಮ ಮನೆಗೆ ಬರ್ತಿದ್ರ ಕಡೆ ಯಾರೋ ಸ್ವಾಮಿಗಳು, ಸುಮ್ನೆ ನಮ್ಮ ಪಾಟಿಗೆ ನಾವ್ ಇರ್ತಿದ್ವಿ, ಅವ್ರ ಪಾಟಿಗೆ ಅವ್ರು. ನಮ್ಮ ಪೂರ್ವ ಜನ್ಮದ ಸೌಭಾಗ್ಯ ಏನಂತ ಕೇಳಿದ್ರೆ, ನೂರ ಎಂಟು ಸ್ವಾಮಿಗಳೆಲ್ಲ ನಮ್ಗೆ ಸೀದಾ ಸಾವಿರದ ಎಂಟು ಸ್ವಾಮಿಗಳ ಸೇವೆ ಮಾಡೋದು ಪುಣ್ಯ ನಮ್ಗೆ ಸಿಕ್ಕತ್ತಲ್ಲ. ನಮ್ಮಷ್ಟು ಸೌಭಾಗ್ಯ, ನನ್ನಷ್ಟು ಸೌಭಾಗ್ಯ ಮಾಡಿದವರು ಯಾರು ಇರಲ್ಲ ಅಂತ ಅನ್ಕೊಂತೀನಿ. ನಾನು ಎಷ್ಟು ಸೌಭಾಗ್ಯ ಮಾಡೀನಂದ್ರೆ, ನಮ್ಮ ಊರಾಗ ನಮ್ಗೆ ಯಾರು ಸ್ವಾಮಿಗಳು ಬಂದ್ರೆ ಸೇವೆ ಮಾಡೋದು ಗೊತ್ತಿದ್ದಿಲ್ಲ. ಈ ಪಾಠಶಾಲೆಗೆ ಏನ್ ಬಂದೀನಿ, ಅವ್ರ ಕಣ್ಣಿಗೆ ಹೆಂಗ ಕಣ್ಣಿನ ಗೊತ್ತಿಲ್ಲ ಆಗ್ಲಿ, ನಾನು ಏನು ಅವ್ರ ಬಳಕೆ ಹೋದೆ, ಅವ್ರ ಸೇವೆ ಮಾಡುವಂತ ನನಗೆ ಪೂರ್ವ ಜನ್ಮದ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೇನೆ.
ಈ ಎರಡು ಮಾತುಗಳು ನಾನು ಮಾತಾಡ್ತಿದ್ದಿಲ್ಲ ಇಲ್ಲಿ. ಪರಿ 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 ಬೇಡ್ಕೊಂಡ್ರೆ ಅದು ಎರಡು ನಿಮಿಷಕ್ಕೆ ಕೊಟ್ರ, ಎರಡು ನಿಮಿಷ ಅದು ಇಪ್ಪತ್ತು ನಿಮಿಷ ಆದ್ರೂ ಸತ ನಡೆದ ತಂಗೆ, ಅದೇನಾಗಿಲ್ಲ. ಈ ಎರಡು ಮಾತುಗಳನ್ನ ನೀವೆಲ್ಲರೂ ನಾವು ಊರಿಗೆ ಹೊಂಟಿದರೆ ಊರಿಗೆ ಹೋದ್ರೆ ಗುರುಗಳನ್ನ ಯಾರು ಮರಿಬಾರ್ದು. ಗುರುಗಳಿಗೆ ಎಂದು ಸ್ಮರಣೆ ಮಾಡ್ಕೊಂತಿರ್ಬೇಕು. ವಿದ್ಯಾ ಕಲಿಸ್ಯಾರ, ನೀವು ನಾವು ಯಾರು ಮಾಡಬಾರ್ದು. ನಾವು ನಮ್ದು ಮುಗಿತೈತೆ ನಮ್ಮ ಮೂರು ವರ್ಷ, ನಾವು ಹೋಗೋರಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.